ಇವತ್ತು ವಿಶೇಷವಾಗಿ ಶ್ರೀನಿಧಿ ಸೌಹಾರ್ದ ಸಹಕಾರಿ ಬ್ಯಾಂಕ್ ನಿಯಮಿತ ವತಿಯಿಂದ ನೂತನ ಶಾಖೆ ಆರಂಭ ಮತ್ತು ನೂತನ ಪದಾಧಿಕಾರಿಗಳ ಆಯ್ಕೆ, 26 ಸಹಕಾರ ಅವಧಿಗೆ 2026ರಿಂದ 31ರವರೆಗೂ ಆಡಳಿತ ಮಂಡಳಿಯ ಚುನಾವಣೆ ಇತ್ತೀಚೆಗಾಯಿತು, ಅದನ್ನು ಘೋಷಣೆ ಮಾಡಬೇಕು. ಮತ್ತು ಇನ್ನೊಂದು ಬ್ಯಾಂಕಿನ ಪ್ರಗತಿ ಬಗ್ಗೆ ಅದೊಂದು ಸಬ್ಜೆಕ್ಟ್, ಮೂರು ಸಬ್ಜೆಕ್ಟು, ಆಮೇಲೆ ಕ್ಯಾಲೆಂಡರ್ ಬಿಡುಗಡೆ. ಮೊದಲನೇದಾಗಿ ಈ ಬ್ಯಾಂಕ್ ಬಗ್ಗೆ ಹೆಂಗೆ ಯಾವಾಗ ಸ್ಟಾರ್ಟ್ ಆಯಿತು, ಏನು ಕತೆ ಅನ್ನೋದು ಒಂದು. 1919-4-1998ರಲ್ಲಿ ಮೊಟ್ಟ ಮೊದಲ ನಿರ್ದೇಶಕ ಸಭೆಯಲ್ಲಿ ಚೆನ್ನಾರೆಡ್ಡಿ ಅವರ ಅಧ್ಯಕ್ಷರಾಗಿ, ಸದಾಶಿವ ರೆಡ್ಡಿ ಅವರನ್ನು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ನಾನು ಅವಾಗಲೇ ಇಂಟ್ರೊಡ್ಯೂಸ್ ಮಾಡಬೇಕಾಯಿತು. ನಮ್ಮ ಇದ್ದಾರೆ ನಮ್ಮ ಪ್ರಸ್ತುತ ಇವಾಗ ಅಧ್ಯಕ್ಷರಾದ ಸದಾಶಿವ ರೆಡ್ಡಿ ಅವರು ಮತ್ತೆ ಉಪಾಧ್ಯಕ್ಷರಾದ ಚೆನ್ನಾರೆಡ್ಡಿ ಅವರು. ಕಂಪ್ಲೀಟ್ 13 ಜನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇದು ಥರ್ಡ್ ಟೈಮ್ ಅವಿರೋಧವಾಗಿ ಆಯ್ಕೆ ಇದ್ದಾರೆ. ಲಾಸ್ಟು ಪ್ರಾರಂಭದಲ್ಲಿ 98ರಲ್ಲಿ ಪ್ರಾರಂಭ ಆದಾಗ ಇವರು ಸ್ಥಾಪಕ ಅಧ್ಯಕ್ಷ ಆಗಿದ್ರು, ಇವರು ಸ್ಥಾಪಕ ಉಪಾಧ್ಯಕ್ಷ ಆಗಿದ್ರು, ನಾನು ಸ್ಥಾಪಕ ಸದಸ್ಯನಾಗಿದ್ದೆ ಆವಾಗ. ಇವಾಗ ಮೊನ್ನೆ ರೀಸೆಂಟ್ ಆಗಿ.